ಸಿ ಎಸ್ ನಿರಂಜನ್ ಕುಮಾರ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ.
ಈ ಕ್ಷಣ ಭಾರತದ ನೂರ ನಲವತ್ತು ಕೋಟಿ ಜನಗಳ ಒಂದು ಬಹಳ ಖುಷಿಯಾದಂಥ ಒಂದು ಕ್ಷಣ. ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿರುವಂಥದ್ದು ಇಡೀ ದೇಶವೇ ಇವತ್ತಿನ ದಿನ ಸಂಭ್ರಮ ಪಡ್ತಾ ಇರುವಂಥ ಒಂದು ಕ್ಷಣ.
ಸಿ ಎಸ್ ನಿರಂಜನ್ ಕುಮಾರ್ ಅವರಿಗೆ ಬೋಲೋ ಭಾರತ್ ಮಾತಾ ಕಿ. ಮೂರನೇ ಬಾರಿ ಭಾರತ್ ಮಾತಾ ಕಿ ಜೈ. ಬೋಲೋ ಭಾರತ್ ಮಾತಾ ಕಿ ಮೋದಿಜಿ ಅವರಿಗೆ.
ಚೆನ್ನಪ್ಪ ಕೊಡಿ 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 ನೀವು ಕೊಡಿ.
ಬೋಲೋ ಭಾರತ್ ಮಾತಾ ಕಿ. ನರೇಂದ್ರ ಮೋದಿಗೂ.
ಹೋಗ ನಿಂತ್ಕೋ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಇವತ್ತಿನ ಈ ಕ್ಷಣ ಭಾರತದ ನೂರ ನಲವತ್ತು ಕೋಟಿ ಜನಗಳ ಒಂದು ಬಹಳ ಖುಷಿಯಾದಂಥ ಒಂದು ಕ್ಷಣ. ಮಾನ್ಯ ಶ್ರೀ ನರೇಂದ್ರ ಮೋದಿಜಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗಿರುವಂಥದ್ದು ಇಡೀ ದೇಶವೇ ಇವತ್ತಿನ ದಿನ ಸಂಭ್ರಮ ಪಡ್ತಾ ಇರುವಂಥ ಒಂದು ಕ್ಷಣ. ಹತ್ತು ವರ್ಷದ ಆಡಳಿತವನ್ನು ನೋಡಿ ಈ ಜನ ಒಳ್ಳೆ ತೀರ್ಪನ್ನು ಕೊಟ್ಟಿದ್ದಾರೆ ಭಾರತ ಜನಕ್ಕೆ. ಹಾಗೂ ಒಂದು ವಿಶೇಷ ಏನಪ್ಪ ಅಂದರೆ, ಕರ್ನಾಟಕದ ಬಗ್ಗೆ ಹೇಳ್ಬೇಕಂದ್ರೆ, ಕರ್ನಾಟಕದಲ್ಲಿ ಐದು ಗ್ಯಾರಂಟಿಗಳನ್ನ ಕೊಟ್ಟು ಗ್ಯಾರಂಟಿಗಳನ್ನ ಕೊಟ್ಟು ಸರ್ಕಾರ ನಡೆಸ್ತಾ ಇರುವಂಥ ಒಂದು ಈ ಕಾಂಗ್ರೆಸ್ ಸರ್ಕಾರ ಒಂದು ವರ್ಷದ ಅವಧಿಯಲ್ಲಿ ಈ ಗ್ಯಾರಂಟಿಗಳನ್ನೇ ಧಿಕ್ಕರಿಸಿ, ಕರ್ನಾಟಕದ ಮತದಾರ ಬಂಧುಗಳು ಧಿಕ್ಕರಿಸಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ ಪಕ್ಷಕ್ಕೆ ಹತ್ತೊಂಬತ್ತು ಸ್ಥಾನವನ್ನು ಕೊಟ್ಟಿದ್ದಾರೆ. ಇದು ಬಹಳ ಬಹಳ ಖುಷಿ ತರ್ತಕ್ಕಂಥ ವಿಷಯ. ಹಾಗೆ ನಮ್ಮ ಗುಂಡ್ಲುಪೇಟೆಯ ಶಾಸಕರು, ಮಾಜಿ ಶಾಸಕರಾದಂಥ ಸಿ ಎಸ್ ನಿರಂಜನ್ ಕುಮಾರ್ ಅವರು, ಅವರ ಅಭಿಮಾನಿಗಳು ನಾವು ಹೊಸೂರಿನಲ್ಲಿ ಮೋದಿಜಿ ಅಭಿಮಾನಿಗಳು ಇವತ್ತಿನ ದಿನ ಸಂಭ್ರಮ ಆಚರಿ ಆಚರಿಸಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.
ಬಿಜೆಪಿ.
ದಲ್ಲಿ ಬಿಜೆಪಿ ಹದಿನೇಳು, ಜೆ ಡಿ ಎಸ್ ಎರಡು ಹಾಗೂ ಕಾಂಗ್ರೆಸ್ ಒಂಬತ್ತು ಸ್ಥಾನವನ್ನು ಗಳಿಸಿ ಈ ಬಿಜೆಪಿ ಸರ್ಕಾರ ಬ- ಬ- ಬಹಳ ಬಹುಮತದಿಂದ ಎಲ್ಲ ರಾಜ್ಯದಲ್ಲೂ ಕೂಡ ಜಯಭೇರಿನ ಬಾರಿಸಿದೆ. ಹಾಗಾಗಿ ಇವತ್ತು ದೆಹಲಿಯ ರಾಷ್ಟ್ರಪತಿ ಭವನದಲ್ಲಿ ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ರಾ- ಪ್ರಮಾಣ ವಚನ ಸ್ವೀಕಾರ ಮಾಡ್ತಾರೆ. ಇದರ ಬಗ್ಗೆ ಏನು ಹೇಳ್ತೀರಿ?
ಈ ಗ್ಯಾರಂಟಿ ಯೋಜನೆಯಿಂದ ಈ ಕರ್ನಾಟಕ ರಾಜ್ಯದ ಆರ್ಥಿಕ ಪರಿಸ್ಥಿತಿ ಹದಗೆಟ್ಟ ಹದಗೆಟ್ಟಿರೋಂಥ ಕಾರಣದಿಂದ ಕರ್ನಾಟಕ ರಾಜ್ಯದಲ್ಲಿ ವಿಶೇಷವಾಗಿ ಜೆ ಡಿ ಎಸ್ಸು ಮತ್ತು ಬಿ ಜೆ ಪಿಯ ಮೈತ್ರಿಯ ಒಂದು ಶ್ರಮದ ಫಲಿ ಪ್ರ- ಪ್ರತಿಫಲ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ದರೂ ಕೂಡ ಬಿ ಜೆ ಪಿ ಹದಿನೇಳು ಮತ್ತು ಎರಡು ಜೆ ಡಿ ಎಸ್ ಕುಮಾರಣ್ಣವರ ಪಕ್ಷಗಳು ಉತ್ತಮವಾದಂಥ ಸಾಧನೆ ಮಾಡಿರೋಂಥದ್ದು. ಇದು ಏನು ಹೇಳುತ್ತೆ ಅಂದರೆ ಪ್ರಾಮಾಣಿಕ ಆಡಳಿತ ಮುಖ್ಯ ಅಂತಕ್ಕಂಥದ್ದನ್ನು ಸಾರಿ ಹೇಳ್ತದೆ ಅಷ್ಟೆ.
ಮಾತಾಡಿ.
ಮತ್ತು ಈ ಒಂದು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಸಿ ಎಸ್ ನಿರಂಜನ್ ಕುಮಾರ್ ಅವರ ಪ್ರಾಮಾಣಿಕ ಅಭಿಮಾನಿಗಳ ಮತ ಎಲ್ಲೂ ಕೂಡ ಪೋಲಾಗಿಲ್ಲ ಅನ್ನೋದನ್ನು ಇಷ್ಟಪಡ್ತೀನಿ ಅಷ್ಟೇ.
ಧನ್ಯವಾದಗಳು.
बोलो बोलो भारत माता की. ನಮ್ಮ ನಮ್ಮೂರು ಹೋದ್ರೆ ಇಂಡಿಯಾ ಇಂಡಿಯಾ ಕೆ ಜೈ, ಇಂಡಿಯಾ ಕೆ ಜೈ.
ಕುಮಾರ, ಇಲ್ಲಿ ಕೊಟ್ಬಿಡ.